ಶರಣ್ಯ ಬಗ್ಗೆ ಎಲ್ಲ ನೋಡಿದಿರಾ ಎಷ್ಟು ಜನ ನೋಡಿದೀರಾ ಎಲ್ಲ ದಯವಿಟ್ಟು ವಿಡಿಯೋ ಮಾಡಿ ಸರ್ ಪ್ಲೀಸ್ ವಿಡಿಯೋ ಮಾಡಿ ಅವ್ರನ್ನೇನ್ ಸಾಮಾನ್ಯದವ್ರ್ ತನ್ಕೊಂಡಿದ್ದೀರಾ ಅವ್ರು ಒಂದ್ ಕರೆ ಕೊಟ್ರೆ ಸಾಕು ಇಡೀ ಊರ್ಗೂರೆ ಅವ್ರ ಬೆನ್ನಿಂದ ನಿಂತ್ಕ ಎಲ್ಲರಿಗೂ ಗೊತ್ತಿರೋ ಶರಣ್ಯ ಬಗ್ಗೆ ಎಲ್ಲ ನೋಡಿದಿರಾ ಎಷ್ಟು ಜನ ನೋಡಿದ್ದೀರಾ ಎಲ್ಲ ಒಂದು ಕೈಯಂತೆ ದಯವಿಟ್ಟು ವಿಡಿಯೋ ಮಾಡಿ ಸರ್ ಪ್ಲೀಸ್ ಐದು ದಯವಿಟ್ಟು ವಿಡಿಯೋ ಮಾಡಿ ಯಾಕಂದ್ರೆ ಜನರು ಪ್ರೀತಿನ ಗಳಿಸೋದು ಅಷ್ಟು ಈಸಿ ಅಲ್ಲ ಅಂತ ನಾವು ಮಾತು ಅದ್ ಆಲ್ರೆಡಿ ಜನಗಳ ಪ್ರೀತಿನ ಆಲ್ರೆಡಿ ಕರ್ನಾಟಕದಲ್ಲಿ ಗೆದ್ದಿದ್ದಾರೆ ಸೊ ವಿಶೇಷವಾಗಿ ಶರಣ್ಯ ಬಸಪ್ಪ ಅವರು ಪ್ರತಿಯೊಂದು ಪ್ರತಿ ಒಂದು ಊರಿಗೂ ಪ್ರಯಾಣ ಬೆಳೆಸ್ತಾರೆ ಸಾಕಷ್ಟು ದೂರ ಇನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ಹೆಚ್ಚು ಐನೂರ ಕಿಲೋಮೀಟರ್ ಕೂಡ ಹೋಗ್ತಾರೆ ಈ ಬಸಪ್ನ ಇಟ್ಕೊಂಡು ಅವ್ರು ಒಂದ್ ರೂಪಾಯಿ ಯಾರತ್ರನು ದೇಣಿಗೆ ಆಗಿ ತಗೊಳ್ತಾ ಇಲ್ಲ ಕಾರಣ ಏನಂತ ಹೇಳಿದ್ರೆ ಅವರು ಭಕ್ತಾದಿಗಳು ಕೊಟ್ಟಂತ ಹಣವನ್ನ ಮಾತ್ರ ತಗೊಳ್ತಾರೆ ಸೊ ಯಾರಾದ್ರೂ ಪಾಯಿಂಟ್ ಹೋದಾಗ ಅವ್ರು ಭಕ್ತಾದಿಗಳು ಪ್ರೀತಿಯಿಂದ ಕೊಟ್ರೆ ಯಾಕಂದ್ರೆ ಬೇಕಾಗತ್ತೆ ಯಾಕಂದ್ರೆ ಅವ್ರ ಹಿಂದೆಗಡೆ ಐದಾರು ಜನ ಹುಡುಗರು ಇರ್ತಾರೆ ವೆಹಿಕಲ್ ಹೋಗುತ್ತೆ ಸೊ ಹಾಗಾಗಿ ಭಕ್ತಾದಿಗಳ ಸಹಕಾರದಿಂದ ಈ ಒಂದು ಸೇವೆನ ಮಾಡ್ಕೊಂಡು ಬರ್ತಿದ್ದಾರೆ ವಿಶೇಷವಾಗಿ ಶರಣ್ಯ ಬಸಪ್ಪ ಅವರು ಓಡಾಡ್ತಿರ್ತಕ್ಕಂತ ರಥ ನಿಜವಾಗ್ಲೂ ಅವ್ರು ಹೆಂಗ್ ಬರ್ತಿದಾರೋ ನಂಗಂತೂ ಗೊತ್ತಿಲ್ಲ ಅಣ್ಣ ಐವತ್ತು ಕಿಲೋಮೀಟರ್ ಸದಿತಿ ಕೆಟ್ಟವ್ರಿಗೆ ಸತ್ಯ ಹೇಳ್ತಾ ಇದೀನಿ ಅನುಭವ ನಮ್ಮಲ್ಲೂ ಪಾಯಿಂಟ್ ಮಾಡ್ಕೊಟ್ರು ಐವತ್ ಕಿಲೋಮೀಟರ್ ಗೆ ಕಿಲೋಮೀಟರ್ಗೆ ಹೋಗುತ್ತೆ ರೆಡಿ ಮಾಡಿಸಿಕೊಂಡ್ ರೆಡಿ ಮಾಡಿಸ್ಕೊಂಡ್ ಅಲ್ಲಲ್ಲಿ ಗ್ಯಾರೇಜ್ ಅಲ್ಲಿ ತೋರ್ಸ್ಕೊಂಡು ಕರ್ಕೊಂಡ್ ಬರ್ತಿದ್ದಾರೆ ಇವರು ಲಕ್ಷಾಂತರ ಜನರ ಕಣ್ಣಿ ಹೊರಸುವಂತ ಕೆಲ್ಸ ಆಗ್ಬೇಕು ಅಂದ್ರೆ ನಿಮ್ ಪ್ರೀತಿಯಿಂದ ಅದು ಒಂದೊಂದು ರೂಪಾಯಿ ಆಗಿರ್ಬೋದು ಹತ್ತು ರೂಪಾಯಿ ಆಗಿರ್ಬೋದು ಆ ವೆಹಿಕಲ್ ತಗೋತಾ ಇದ್ರೆ ಶರಣ್ಯ ಬಸ್ ಒಂದೊಂದು ರೂಪಾಯಿ ಕೊಟ್ರು ಕರ್ನಾಟಕ ಜನರ ಒಂದು ಒಂದ್ ಮನವಿ ಏನಪ್ಪಾ ಅಂದ್ರೆ ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಭಗವಂತನ ದರ್ಶನ ಮಾಡೋದಕ್ಕೆ ಯಾವ್ದೋ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಮಾಡ್ಬೇಕಂತೇನಿಲ್ಲ ಈ ರೀತಿನೂ ಸೇವೆ ಮಾಡಬಹುದು ನೀವೆಲ್ಲೆಲ್ಲ ಹೋಗಿ ಬೀಳಿ ಸೇಂದಿ ಸಿಗರೇಟ್ ಸೇರಿ ಪಾರ್ಟಿ ಪಬ್ಗಳ ಹೋಗಿ ಸಾವಿರಾರು ರೂಪಾಯಿ ದುಡ್ಡುಗಳನ್ನ ಖರ್ಚು ಮಾಡ್ತೀರಾ ಸೊ ಎಲ್ಲ ಒಂದ್ ಕಡೆ ಇವರಿಗೆ ಒಂದ್ ಹತ್ತು ರೂಪಾಯಿ ಕೊಟ್ರೆ ಅಥವಾ ಒಂದ್ ರೂಪಾಯಿ ಕೊಟ್ರೆ ನೀವು ನಿಜವಾದ್ರು ಸಹಾಯ ಮಾಡಿದ ಒಂದ್ ಅರ್ಥ ಸಿಗತ್ತೆ ಸೊ ನೀವೆಲ್ಲರೂ ಕೂಡ ದಯವಿಟ್ಟು ದಯವಿಟ್ಟು ಅವರು ಬಸ್ ತಗೊಳ್ಳಿ ಸಾವಿರಾರು ಜನಕ್ಕೆ ಕಣ್ಣೀರು ವರ್ಷ ಕೆಲಸ ಇನ್ನೂ ಆಗ್ಲಿ ಅನ್ನೋ ಕಾರಣಕ್ಕೆ ಎಲ್ರು ನಿಮ್ ಕೈಲಾದಂತ ಸಹಾಯವನ್ನ ನಮ್ಮ ಆನಂದರನ್ನ ಅವ್ರಿಗೆ ಮಾಡಿ ಅಂತ ಕೇಳ್ಕೊತೀನಿ ಕರೆಂಟ್ ಆಗಿನ ಹೇಳ್ತಿರೋದು ನೀವ್ ಎಷ್ಟು ಕಷ್ಟ ಪಡ್ದಿದೀರ ಆದ್ರೆ ಅದನ್ನ ನಮ್ಮ ಕಣ್ಣಲ್ಲಿ ನೋಡ್ತಾ ಇದೀವಿ ನಾವು ನಮ್ ಕೈಲಾಗಿ ಸಹಕಾರ ಸಹಾಯ ಖಂಡಿತ ಮಾಡ್ತೀವಿ ನಿಮ್ ಕೈಲಾಗಿದ್ದು ಇರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಅವರ ಒಂದು ಕಣ್ಣೀರು ಒರೆಸುವಂತ ಕೆಲಸ ಅವರು ಯಾರಾದ್ರೂ ಕೇಳಿಲ್ಲ ಈ ಕ್ಷೇತ್ರ ಮಾಡಿ ಸುಮಾರು ವರ್ಷಗಳಿಂದ ನಾನು ಆ ಕ್ಷೇತ್ರಕ್ಕೂ ಭೇಟಿ ಕೊಟ್ಟಿದ್ದೀನಿ ನಿಜವಾಗ್ಲೂ ಅವ್ರು ಎಷ್ಟು ಸಿಂಪಲ್ ಮನುಷ್ಯ ಅಂದ್ರೆ ಆ ಹೇಳೋದಕ್ಕೆ ಸಾಧ್ಯ ಇಲ್ಲ ಬಹಳ ಒಳ್ಳೆ ವ್ಯಕ್ತಿ ಇಂಥ ವ್ಯಕ್ತಿಗಳು ಬೆಳಿಲಿ ಒಂದಷ್ಟು ಜನ ಕಣ್ಣೀರು ಒಸುವಂತ ಕೆಲಸ ಎಷ್ಟೋ ಪಾಯಿಂಟ್ಗಳು ಐದು ಪಾಯಿಂಟ್ ಹತ್ತು ಪಾಯಿಂಟ್ ಓಡಿಸಿರ್ತಾರೆ ಅಲ್ಲಿ ನೀರು ಬಂದಿರಲ್ಲ ಅಂತ ಜಾಗದಲ್ಲಿ ಹೋಗಿ ಅವರು ಅವ್ರು ರೈತರು ಕಂಡೀ ಅಂದ್ರೆ ಅವರೆಲ್ಲೂ ಕೇಳ್ತಾ ಇಲ್ಲ ಹಾಗಾಗಿ ನಿಮ್ ಕೈಲಾದಂತ ಸಹಾಯವನ್ನ ಅವ್ರು ಮಾಡಿಕೊಟ್ರೆ ಸಾಕಷ್ಟು ಇನ್ನೂ ಹೆಲ್ಪ್ ಆಗುತ್ತೆ ಆ ಶರಣ್ಯ ಬಸವರ ಆಶೀರ್ವಾದ ಪ್ರತಿಯೊಂದು ಕುಟುಂಬಕ್ಕೂ ಸಿಗುತ್ತೆ ಎಲ್ಲರೂ ಪ್ರೀತಿನ ಅಹ್ ಎಲ್ಲರೂ ಅವರು ಸೊ ದಯವಿಟ್ಟು ಕೈಲಾಗಿ ಸಹಾಯ ಮಾಡಿ ನಾನೊಂದು ಹಾಕ್ಬೋದಾಗಿತ್ತು ಇಂತ ಒಂದು ಸನ್ನಿವೇಶದಲ್ಲಿ ಇಂಥ ಒಂದು ಸಮ್ಮುಖದಲ್ಲಿ ನಿಮ್ಮೆಲ್ಲರೂ ಪ್ರೀತಿ ಇರುವ ಜಾಗದಲ್ಲಿ ಅದನ್ನ ಕೇಳಿದ್ರೆ ಆ ಕನಸು ಈಡೇರುತ್ತೆ ಆ ತಾಯಿ ಚಾಮುಂಡೇಶ್ವರಿ ತಾಯಿ ಇದೇ ನೆಲೆಸಿದ್ದಾರೆ ಅವರ ಆಶೀರ್ವಾದದಿಂದ ಅವರಿಗೆ ಬೇಗ ಬಸ್ ಬರುತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂದು ದಿನ ವಿಸಿಟ್ ಮಾಡಿ ಪೂಜೆ ಮಾಡಿಸ್ಕೊಂಡೋಗ್ತಾರೆ ಏನ ಯೋಚನೆ ಮಾಡಬೇಕು ಯಾಕಂತಂದ್ರೆ ಇವತ್ತು ಅವ್ರ ಮಗಳು ಹುಟ್ಟಿದಪ್ಪ ಆ ಒಂದು ಕಾರ್ಯಕ್ರಮನ ಒಂದು ಫಂಕ್ಷನ್ ಬಿಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೋಸ್ಕರ ಅಲ್ಲಿಂದ ಇಲ್ಲಿ ಬಂದಿದ್ದಾರೆ ಮೊದಲ ಆದ್ಯತೆ ನಮ್ಮ ನನಗೆ ಯೋಜನೆಗೆ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ತಾಯಿ ನಾಡದೇವತೆ ಚಾಮುಂಡೇಶ್ವರಿ ಆಶೀರ್ವಾದ ಹಾಗೂ ನಮ್ಮ ನೆಚ್ಚಿನ ನಮ್ಮ ಯೋಜನೆ ಶರಣಿ ಅಂದ್ರೆ ಬಹಳ ಪ್ರೀತಿ ನಾನು ಅಣ್ಣಂಗೆ ಎಷ್ಟು ಪ್ರೀತಿನ ಶರಣಿಗೂ ಕೂಡ ಯೋಜನೆ ಬಹಳ ಪ್ರೀತಿ ಸಾವಿರ ಜನ ಮಧ್ಯೆ ಇರಲಿ ಅವರು ಹುಡುಗನ ಬಿಡ್ತಾನೆ ಅಂತ ಮುಟ್ಟದ ಪ್ರೀತಿ ನಮ್ಮ ಅಣ್ಣಂಗೆ ಹಾಗಾಗಿ ಈ ಒಂದು ಮೊದಲನೇ ಯಾವುದೇ ಅವಕಾಶ ಸಿಕ್ಕಿಲ್ಲ ನಮ್ಮ ಅಣ್ಣನ ಸಿಗಬೇಕು ಈ ಒಂದು ಸನ್ಮಾನ ಕೂಡ ನಮ್ಮ ಅಣ್ಣಗೆ ಆಮೇಲೆ ನಮಗೆ ಅಣ್ಣನ ಅಭಿಪ್ರಾಯ ಕೇಳಿದ್ರೆ ಈಗ ತಮ್ಮನ ಅಭಿಪ್ರಾಯ ಕೇಳಬೇಕನ್ನ ಸೊ ಮೊದಲನೇದಾಗಿ ನಿಮ್ ಧನ್ಯವಾದಗಳು ಇವತ್ತು ಬಹಳ ಖುಷಿ ಆಯ್ತು ಇವತ್ತು ಅತ್ಯುತವಾದಂತಹ ಕ್ಷೇತ್ರಕ್ಕೆ ನಮ್ಮ ಆತ್ಮೀಯ ಸ್ನೇಹಿತರು ಬಂದು ಕಲೀನಿ ಚಾಮುಂಡೇಶ್ವರಿ ತಾಯಿಯವರ ನಲವತ್ತೆಂಟನೇ ದಿನದ ಪೂಜೆ ಬಂದಿದ್ದು ಬಹಳ ಸಂತೋಷ ಆಯ್ತು ದೇವರ ಮುಂದೆ ಯಾರು ಕೂಡ ದೊಡ್ಡವರಿಲ್ಲ ಎಲ್ಲ ಚಿಕ್ಕರು ಚಿಕ್ಕ ಮಕ್ಕಳು ಅವರಿಗೆ ಸೊ ವಿಶೇಷವಾಗಿ ಶರಣ್ಯ ಬಸಪ್ಪ ಅವರಿಗೆ ಶರಣ್ಯ ಬಸಪ್ಪ ಅವ್ರ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ ಎಷ್ಟು ಸಮಾಜ ಸೇವೆಯಲ್ಲಿ ಅಹ್ ತಲ್ಲಿನಾಗಿದ್ದಾರೆ ಅಂದ್ರೆ ನಾವು ಮಾಡ್ತಿರೋದು ಏನೇನೂ ಅಲ್ಲ ನೋಡಿ ಮೂಕ ಜೀವಿ ಅವರು ಎಷ್ಟೋ ಸಾವಿರಾರು ಅಡಿ ಅಹ್ ಜಾಗದಲ್ಲಿ ಇರ್ತಕ್ಕಂಥ ಗಂಗೆ ಮಾತೆಯನ್ನ ಕಂಡು ಹಿಡಿದು ರೈತರ ಕಣ್ಣೀರನ್ನ ಒರೆಸ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಭೂಮಿ ಮೇಲೆ ನಡೆದಾಡುವ ದೇವರು ಅಂತ ನಾನು ಹೇಳ್ಬಿಟ್ಟಿದ್ದೀನಿ ಮೊದಲನೇ ಆದ್ಯತೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯನ್ನ ನಡೆದಾಡುವ ದೇವರು ಅಂತ ಕರೀತಾರೆ ಎರಡನೇದಾಗಿ ನಾನೇನಾದ್ರು ನೋಡಿದ್ರೆ ಅದು ಶರಣ್ಯ ಬಸವರು ದಯವಿಟ್ಟು ಜಾಸ್ತಿ ಮಾಡಬೇಕು ಕಾರಣ ಏನಂತ ಹೇಳಿದ್ರೆ ಅವರಿಂದ ಲೋಕ ಕಲ್ಯಾಣ ಕೆಲಸಗಳು ಸಾವಿರಾರು ಆಗ್ಬೇಕಾಗಿದೆ ಹಾಗೆ ವಿಶೇಷವಾಗಿ ಸರಳತೆಯಲ್ಲಿ ನಿಜವಾಗ್ಲೂ ಒಂದು ಮುಗ್ಧತೆ ಜೀವವನ್ನ ನಾವು ನೋಡಿದ್ವು ಆನಂದಣ್ಣ ಅವರು ನಿಜವಾಗ್ಲೂ ಹೇಳ್ತಾ ಇದೀನಲ್ಲ ಅವರ ಸರಳತೆ ಅವರ ವ್ಯಕ್ತಿತ್ವ ತುಂಬಾ ದೊಡ್ಡದು ಅವರು ನಿಜವಾಗ್ಲು ಎಷ್ಟೋ ಜನರ ಯುವಕರಿಗೆ ಮಾದರಿ ಆಗ್ತಾರೆ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ಜನರು ಕಷ್ಟದಲ್ಲಿ ಇರ್ತಕ್ಕಂತವ್ರಿಗೆ ಹೋಗಿ ಅವರ ಕಣ್ಣೀರು ಒಸಿ ಬರ್ತಿದಾರೆ ಇವತ್ತು ಬಹಳ ಸಂತೋಷ ಆಗತ್ತೆ ದೇವ್ರ ರೂಪದಲ್ಲಿ ನಾವು ನೋಡಬಹುದು ಅವ್ರನ್ನ ನಿಜವಾಗ್ಲು ಶನೇಶ್ವರ ಸ್ವಾಮಿಯ ಇನ್ನೊಂದು ರೂಪ ಅಂತ ಅವ್ರನ್ನ ನಾನು ಕರಿತೀನಿ ಯಾಕಂದ್ರೆ ಕಣ್ಣೀರ್ನ ಒರೆಸೋದಕ್ಕೆ ಎಲ್ ಕೈಯಿಂದ ಸಾವಿರಾರು ಕೋಟಿ ದುಡ್ಡು ಯಾರ್ ಬೇಕಾದ್ರು ಮಾಡಬಹುದು ಆಸ್ತಿ ಅಂತಸ್ತು ಬಂಗ್ಲೆ ಕಾರ್ ಯಾರ್ ಬೇಕಾದ್ರು ಖರೀದಿ ಮಾಡ್ಬೋದು ಆದ್ರೆ ನೊಂದಿರೋರ್ ಕಣ್ಣೀರ್ ಒರೆಸ್ಬೇಕು ಅಂದ್ರೆ ಭಗವಂತನಿಂದಾನೇ ಸಾಧ್ಯ ಆದ್ರೆ ಭಗವಂತ ಬರೋದಕ್ಕೆ ಪುರ್ಸೋತಿಲ್ಲ ಹಾಗಾಗಿ ಇಂಥ ವ್ಯಕ್ತಿಗಳನ್ನ ಭೂಮಿಗೆ ಕಳ್ಸಿ ಸೊ ಅವ್ರು ಬನ್ಸುತ್ತ ಜ್ವರ ಕ್ಲಾಸ್ ಮಾಡಿ ಮುಖ್ಯವಾಗಿ ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲೆ ಇಲ್ಲಿಗೆ ಬಂದು ನಿಮ್ಮನ್ನೆಲ್ಲ ನೋಡೋದಕ್ಕೆ ನಂಗೊಂದು ಭಾಗ್ಯ ಅದು ನೋಡೋದಕ್ಕೊಂದು ಅವಕಾಶ ಸಿಕ್ಕಿ ನನ್ನ ಪುಣ್ಯ ವಿಶೇಷವಾಗಿ ಶರಣ್ಯ ಬಸವ್ರಿಗೆ ಸನ್ಮಾನ ಮಾಡಿದ್ರೆ ನಮ್ಮೆಲ್ರಿಗೂ ಮಾಡ್ದಂಗೆ ಸೊ ಅವರ ಪಾದ ಪೂಜೆ ಆಗ್ಲಿ ಅವ್ರಿಗೆ ಸನ್ಮಾನ ಆಗ್ಲಿ ಆಮೇಲೆ ನಾವೇನಾದ್ರೂ ಇಲ್ಲ ಇಲ್ಲ ಶರಣ್ಯ ಬಸವರಿಗೆ ಆಗ್ಲಿ ಹೋಗ್ಲಿಲ್ಲ ನಮ್ ಕಡೆ ಮತ್ತೆ ಎಲ್ಲವ ಸೇರ ಎಂದು ಬಲವಂತನ ಬಿಡಬೇಡ ಅಂತ ಕಾಮದೇವಿ ಅಮರಗಳ ಸಿಗುತ್ತಾ ಜೈಕಾರವನ್ನು ಪ್ರಶ್ನೆ ಕೇಳಬೇಕಣ್ಣ ಬೇಜಾರ್ ಮಾಡ್ಕೋಬೇಡಿ ಇಲ್ಲೆಲ್ಲ ವಯಸ್ಸಾಗಿರೋರು ದೊಡ್ಡವರು ಎಲ್ಲರೂ ಇದ್ದೀರಾ ನಿಮ್ಮೆಲ್ಲರ ಅಂದ್ರೆ ನಿಮ್ಮ ಕುಟುಂಬದಲ್ಲಿ ನಾನು ಒಬ್ಬ ಅನ್ಕೊಳ್ಳಿ ನಿಮ್ಮ ಮಗ ಅನ್ಕೊಳ್ಳಿ ಸೊ ನಾವು ಮಾಡ್ತಿರೋ ಸೇವೆ ಕರೆಕ್ಟ್ ಆಗಿದೆ ಅಂದ್ರೆ ಒಂದಸಾರಿ ಜೋರ ಕ್ಲಾಪ್ಸ್ ನಾವು ಮಾಡೋ ಸೇವೆ ಮೂಲೆ ಮೂಲೆಲು ನಮ್ಮನ್ನ ಪ್ರೀತಿಸ್ತಾ ಇದಾರೆ ಗೌರವಿಸ್ತಾ ಇದಾರೆ ಆಶೀರ್ವದಿಸ್ತಾ ಇದಾರೆ ಅಂದ್ರೆ ನಾವು ಮಾಡ್ತಕ್ಕಂತ ಕೆಲಸನ ನೋಡಿ ಪ್ರೀತಿಸ್ತಾ ಇದ್ರ ನೀವೆಲ್ಲ ಆ ನಿತ್ಯ ಉಳಿಸ್ಕೊಳ್ಳೋ ಪ್ರಯತ್ನ ಅಷ್ಟೇ ನಾವು ಮಾಡ್ತಾ ಇದೀವಿ ಇವತ್ತು ಭೂಮಿ ಮೇಲೆ ಮನುಷ್ಯ ಒಳ್ಳೇದ್ ಮಾಡಿದ್ರು ಮಾತಾಡ್ತಾರೆ ಕೆಟ್ಟದ್ ಮಾಡಿದ್ರು ಮಾತಾಡ್ತಾರೆ ತಲೆ ಹಿಡ್ದೋನು ಮಾತಾಡ್ತಾರೆ ತಲೆ ಒಡಗನೂ ಮಾತಾಡ್ತಾರೆ ನಾನು ಒಂದ್ ಮಾತಾಡಕ್ಕೆ ಇಷ್ಟಪಡ್ತೀನಿ ಈ ಸಮಾಜ ಸೇವೆನ ಆಯ್ಕೆ ಮಾಡ್ಕೊಂಡು ಈ ಸೇವೆ ಮಾಡ್ತಾ ಇದ್ದೀನಿ ಅಂದ್ರೆ ಮಾನವೀಯತೆ ಮನುಷ್ಯತ್ವ ಇನ್ನೂ ಕರ್ನಾಟಕದಲ್ಲಿ ಸತ್ತಿಲ್ಲ ಅದು ಬದುಕಿದೆ ನಮ್ಮಂಥ ನಮ್ಮಂತರಲ್ಲಿ ಇನ್ನೂ ಇದೆ ಅನ್ನೋ ಕಾರಣಕ್ಕೆ ಈ ಸೇವೆಯನ್ನು ಆಯ್ಕೆ ಮಾಡ್ಕೊಂಡು ಮಾಡ್ತಾ ಇರೋದು ಬರೋಬ್ ನೂರೈವತ್ತು ಜನ ಇದ್ದಾರೆ ಆಶ್ರಮದಲ್ಲಿ ಆಶ್ರಮ ಯಾರ ಬೇಕಾದ್ರು ಮಾಡ್ಬೋದು ಅದೇನ್ ದೊಡ್ಡ ವಿಷಯ ಅಲ್ಲ ಆಶ್ರಮಗಳ ನಿರ್ಮೂಲನೆ ಆಗಬೇಕು ಕರ್ನಾಟಕದಲ್ಲಿ ಹಂಗಾಗಬೇಕು ಅಂದ್ರೆ ಮಕ್ಕಳು ಬುದ್ಧಿವಂತರಾಗ್ಬೇಕು ಸಂಸ್ಕಾರವಂತರ ಆಗ್ಬೇಕು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅವಾಗ ಮಾತ್ರನೇ ಬೀದಿಯಲ್ಲಿ ಬೀಳೋ ಸಂಖ್ಯೆ ಕಮ್ಮಿ ಆಗುತ್ತೆ ಇವತ್ತು ಯೋಗೇಶ್ ಒಬ್ಬ ಆಶ್ರಮ ಮಾಡಿದರೆ ಇನ್ನೂ ಅನೇಕ ಜನರು ಆಶ್ರಮ ಮಾಡಿದರೆ ಎಲ್ಲ ಬೀದಿಲ್ ಅವ್ರು ಸಾಕ್ತಿದ್ದಾರೆ ಗ್ರೇಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಮಕ್ಕಳನ್ನ ಸಂಸ್ಕಾರವಂತನಾಗಿ ಬೆಳೆಸಿ ಸೊ ದಯವಿಟ್ಟು ನಾವು ಮಾಡೋ ಕೆಲಸಕ್ಕೆ ಸಪೋರ್ಟ್ ಬೆಂಬಲ ಆಶೀರ್ವಾದ ಇರ್ಲಿ ನಾವು ಮಾಡುವಂತ ಪುಣ್ಯ ಕೆಲಸಗಳಿಗೆ ನೀವು ಕೂಡ ಕೈ ಜೋಡಿಸಿ ನಾವು ಸತ್ತಾಗ ಎಷ್ಟೇ ಕೋಟಿ ದುಡ್ಡಿದ್ರು ನಾವೇನು ಎತ್ಕೊಂಡು ಹೋಗಲ್ಲ ಅದನ್ನ ಎಲ್ಲ ಬಿಟ್ಟು ಭೂಮಿ ಮೇಲೆ ಹೋಗ್ಬೇಕಾಗತ್ತೆ ನಾವು ಮಾಡಿರೋ ಕೆಲಸ ಶಾಶ್ವತವಾಗಿರ್ಬೇಕು ಅಂದ್ರೆ ನೀವು ನೋಡ್ಬೋದು ನಾನು ಒಂದೇ ಮಾತನ್ನ ಹೇಳ್ಬಿಡ್ತೀನಿ ಅಣ್ಣ ದೇವ್ರ ಪ್ರೀತಿನ ಯಾರು ಬೇಕಾದ್ರೂ ಗೆಲ್ಬಹುದು ಮನುಷ್ಯರ ಪ್ರೀತಿ ಗೆಲ್ಬೇಕು ಅಂದ್ರೆ ಆ ಭಗವಂತನ ಆಶೀರ್ವಾದ ಇದ್ರೆ ಮಾತ್ರ ಸಾಧ್ಯ ಅದು ನನಗೆ ಅದು ನನಗೆ ಸಿಕ್ಕಿದೆ ನನ್ನ ಜೀವನ ಸಾರ್ಥಕ ಅಂತ ನಾನ್ ಅನ್ಕೊಂಡಿದೀನಿ ನನಗೆ ಇನ್ನೊಬ್ಬರು ಮೆಚ್ಚಿಸಬೇಕು ಅವರಿಗೆ ಖುಷಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮ ಮೆಚ್ಕೋಬೇಕು ಈ ಭೂಮಿಗೆ ಬಂದಿದ್ದಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಿದೀನಿ ಅಂತ ಸೊ ಆ ಕಾರ್ಯ ನಡೀತಾ ಇದೆ ಆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಮುಖ್ಯವಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಅಣ್ಣವ್ರಿಗೆ ಅಣ್ಣವ್ರ ಫ್ಯಾಮಿಲಿಗೆ ಹಾಗೆ ನಮ್ಮ ಇನ್ನೊಂದು ಹಾಸನ ನೋಡಿ ಈ ಹುಡುಗ ಐಫೋನ್ ಸಂಜು ಅಂತ ನೋಡಿ ಸಂಜು ಅವರು ಸೊ ಬಟ್ಟೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ ಹಾಸನಲ್ಲಿ ಒಂದ್ ಸಣ್ಣದಾಗಿ ಬಟ್ಟೆ ಅಂಗಡಿ ಇಟ್ಕೊಂಡಿದ್ದಾರೆ ಬಟ್ ಆದ್ರೆ ನಮ್ಮೇಲಿರೋ ಪ್ರೀತಿ ಇದೆಯಲ್ಲ ಅವ್ರ ಕೈಲಾಗಿದ್ದು ಯಾವ್ದಾದ್ರು ಒಂದು ರೂಪದಲ್ಲಿ ನಮ್ಮ ಆಶ್ರಮಕ್ಕೆ ದಿನಸಿ ಸಾಮಗ್ರಿಗಳಾಗಿರ್ಬೋದು ಸಣ್ಣ ಪುಟ್ಟ ಐಟಮ್ಸ್ ಗಳನ್ನ ತಂದು ಕೊಡ್ತಾರೆ ಜೊತೆಗೆ ಹಾಸನಿಂದ ಎಷ್ಟು ದೂರ ಇದೆ ಬೆಂಗಳೂರು ಅಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ ನಾವು ಮಾಡೋ ಕೆಲಸಕ್ಕೆ ಬೆಂಬಲ ನಾವು ಇದೀವಿ ಅಣ್ಣ ಅಂತ ಹೇಳ್ತಾರೆ ಅಂದ್ರೆ ಇಂತ ಯುವಕರೇ ನಮಗೆ ಸ್ಫೂರ್ತಿ ನಾವು ನಿಜವಾಗ್ಲೂ ಆ ಸೇವೆ ಸಲ್ಲಿಸ್ತಾ ಇದೀವಿ ಅಂದ್ರೆ ನೀವೆಲ್ಲ ಕೊಟ್ಟಂತ ಒಂದೊಂದು ರೂಪಾಯಿ ಭೀಕ್ಷೆಯಿಂದ ಸೇವೆ ಸಲ್ಲಿಸ್ತಾ ಇದೀವಿ ಯಾಕಂದ್ರೆ ನಾವು ಕೂಡ ಆಗರ್ಗ ಶ್ರೀಮಂತರಲ್ಲ ಅಥವಾ ನಮ್ಮ ತಂದೆ ಅಥವಾ ನಮ್ಮ ತಾಯಿ ಯಾರು ಪೊಲಿಟಿಷಿಯನ್ ಬ್ಯಾಕ್ ಗ್ರೌಂಡ್ ಇರೋರಲ್ಲ ಎಲ್ಲ ಕೂಲಿ ಕೆಲಸ ಮಾಡಿ ಈ ಕೆಲಸ ಮಾಡ್ತಾ ಇದೀವಿ ಒಂದ್ ಖುಷಿ ಏನಪ್ಪಾ ಅಂದ್ರೆ ನೂರ ಜನ ನಮ್ಮಲ್ಲಿ ಇವತ್ತು ಊಟ ಮಾಡ್ತಾ ಇದ್ರೆ ನಿಮ್ದೆ ಮಲಗಿದ್ದಾರೆ ಅಂದ್ರೆ ನಿಮ್ಮೆಲ್ಲರ ಕರ್ನಾಟಕದ ಜನರ ಪ್ರೀತಿ ಆಶೀರ್ವಾದ ಸದಾ ಮೇಲೆ ಹೀಗೆ ಇರಲಿ ಮುಖ್ಯವಾಗಿ ನಾವು ಈ ಕಾರ್ಯ ಮಾಡ್ತಾ ಇದೀವಿ ಅಂದ್ರೆ ಶರಣ್ಯ ಬಸಪ್ಪು ಅವ್ರ ಆಶೀರ್ವಾದ ಇನ್ನೂ ಸಾಕಷ್ಟು ಜನರ ಆಶೀರ್ವಾದ ಎಷ್ಟೋ ವಯಸ್ಸಾಗಿರೋ ಆಶೀರ್ವಾದ ಶರಣ್ಯ ಬಸಪುರ್ನ ನನ್ ಏನ್ ಅಂತ ಒಗ್ಲಿ ಒಗ್ಳದ ಪದಗಳಿಲ್ಲ ಈಗ ನೋಡಿ ನೂರೈವತ್ ಇನ್ನೂರು ಜನ ನೀವು ನಿಂತಿದ್ರಿ ಅಷ್ಟೋ ಜನಗಳ ಮಧ್ಯದಲ್ಲಿ ಒಬ್ಬ ಸಣ್ಣ ಸೇವಕನ ನಾವು ಗುರುತಿಡಿತೇ ಅಂದ್ರೆ ಅವನ ವ್ಯಕ್ತಿತ್ವ ಮತ್ತೆ ಅವನ ಗುಣ ಎಂಥದ್ದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ ಸಾಕು ಸೊ ಅದನ್ನೇದಾಗಿ ಶರಣ್ಯ ಬಸಕವ್ರಿಗೆ ಒಳ್ಳೇದಾಗ್ಲಿ ಕರ್ನಾಟಕದಲ್ಲಿ ಇನ್ನೊಂದಷ್ಟು ಜನ ಕಣ್ಣೀರು ಬಸವಂತ ಕೆಲಸ ಆಗಲಿ ಆನಂದನದಿಂದ ಇನ್ನೊಂದಷ್ಟು ಲೋಕ ಕಣ್ಣ ಕೆಲಸಗಳಾಗಲಿ ಒಳ್ಳೇದಾಗ್ಲಿ ಶನೇಶ್ವರ ಎಲ್ರಿಗೂ ಮಾಡಿ ನಮಸ್ಕಾರ